ವೀಕ್ಷಕರೇ, ಅಪಾರ ದೈವಶಕ್ತಿಯನ್ನು ಹೊಂದಿರುವ ಮತ್ತು ಶ್ರೀಮನ್ನಾರಾಯಣ ದೇವರು ಲಕ್ಷ್ಮೀ ಸಮೇತರಾಗಿ ನೆಲೆಸಿರುವ ಈ ವೃಕ್ಷದ ಎಲೆಯನ್ನು ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಹಾಗೆ ನೀವು ಈ ರೀತಿಯಾಗಿ ಪ್ರಯೋಗ ಮಾಡಿದರೆ ಸಾಕು, ನಿಮ್ಮ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗೆ ಒಂದು ಪೂರ್ಣ ವಿರಾಮ ಬೀಳುತ್ತೆ. ಅಪಾರ ದೈವಶಕ್ತಿಯನ್ನು ಹೊಂದಿರುವ ಗಿಡಮೂಲಿಕೆಗಳು ನಮ್ಮ ಸುತ್ತಮುತ್ತಲೇ ಇರುತ್ತೆ, ಆದರೆ ನಾವು ಅದನ್ನು ಗಮನಿಸೋದಿಲ್ಲ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಈ ಗಿಡ ಮರದ ರಹಸ್ಯವನ್ನು ಅರ್ಥಕೊಂಡು ಅವುಗಳನ್ನು ನಾನಾ ರೀತಿಯಲ್ಲಿ ಪ್ರಯೋಗ ಮಾಡಿ ಅಪಾರವಾದ ಶಕ್ತಿಯನ್ನು ಪಡ್ಕೊಳ್ತಿದ್ರು. ಅನೇಕ ಅನಾರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಿದ್ರು, ಅಪಾರ ದೈವಶಕ್ತಿಯನ್ನು ಸಿದ್ಧಿಗಳನ್ನು ಪಡ್ಕೊಳ್ತಿದ್ರು. ಆದರೆ ನಾವಿವತ್ತು ಅಜ್ಞಾನದಿಂದ ನಮ್ಮ ಕಣ್ಣೆದುರೇ ಇರುವ ಅಪಾರ ಶಕ್ತಿ ಹೊಂದಿರುವ ಗಿಡಮೂಲಿಕೆಗಳನ್ನು ಗುರುತಿಸದೆ ಸಮಸ್ಯೆ ಸಮಸ್ಯೆ ಅಂತ ಗೋಳಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅಪಾರ ದೈವಶಕ್ತಿಯನ್ನು ಹೊಂದಿರುವ ಸಾಕ್ಷಾತ್ ಶ್ರೀಮನ್ ನಾರಾಯಣ ದೇವರು ಲಕ್ಷ್ಮೀ ಸಮೇತರಾಗಿ ನೆಲೆಸಿರುವ ಈ ವೃಕ್ಷದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಎಲೆಯನ್ನು ನೀವು ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಹಾಗೆ ಕ್ರಮಬದ್ಧವಾಗಿ ನಿಮ್ಮ ಪರ್ಸ್ನಲ್ಲಿ ಇರಿಸ್ಕೊಳ್ಳೋ ಮೂಲಕ ಅಪಾರವಾದ ಧನ ಸಂಪತ್ತನ್ನು ಪ್ರಾಪ್ತಿ ಮಾಡ್ಕೋಬಹುದು. ಸಾಲಬಾಧೆಗೆ, ಹಣಕಾಸಿನ ಸಮಸ್ಯೆಗೆ ಶಾಶ್ವತವಾದ ಪರಿಹಾರವನ್ನು ಕಂಡ್ಕೋಬಹುದು. ವೀಕ್ಷಕರೇ, ನಾವು ಇವತ್ತು ನಾನಾ ಕಾರಣಗಳಿಂದ ಸಾಲ ಮಾಡಿಕೊಂಡು ಜೀವನವೇ ಬೇಡ ಅಂದ್ಕೊಂಡಿದ್ದೀವಿ. ಮನೆ ಕಟ್ಟೋಕ್ಕೆ ಸಾಲ ಮಾಡ್ಕೊಂಡಿದ್ದೀವಿ, ಕಾರ್ ಖರೀದಿ ಮಾಡೋಕ್ಕೆ ಸಾಲ, ಬೈಕ್ ಖರೀದಿ ಮಾಡೋಕ್ಕೆ ಸಾಲ, ಮೊಬೈಲನ್ನು ಕೂಡ ಇ ಎಮ್ ಐ ಮೂಲಕ ತಗೊಳ್ತಾ ಇದ್ದೀವಿ, ಮದುವೆ ಮಾಡೋಕ್ಕೆ ಸಾಲ ಮಾಡ್ಕೊಂಡಿದ್ದೀವಿ. ಈ ರೀತಿಯಾಗಿ ನಾನಾ ರೀತಿಯಾಗಿ ಸಾಲ ಮಾಡಿಕೊಂಡು ಸಾಲ ತೀರಿಸೋಕ್ಕೆ ಆಗದೆ ಒದ್ದಾಡ್ತಾ ಇದ್ದೀವಿ. ಆದರೆ ನಿಮಗೆ ಗೊತ್ತಿರಲಿ, ಸಾಲ ಅನ್ನುವಂಥದ್ದು ನಮ್ಮ ಪೂರ್ವಜನ್ಮದ ಕರ್ಮದ ಫಲದಿಂದ ಬಂದಿರುವಂಥ ಶಿಕ್ಷೆ ಅಂತ ಹೇಳ್ಬೋದು. ಹಾಗಾಗಿ ಸಾಲದಿಂದ ಮುಕ್ತರಾಗಿ ಸುಖಮಯ ಜೀವನವನ್ನು ನಡೆಸೋಕ್ಕೂ ಕೂಡ ಸುಲಭವಾದ ವಿದ್ಯೆಯನ್ನು ಸನಾತನ ಧರ್ಮಗಳಲ್ಲಿ, ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅವುಗಳಲ್ಲಿ ಪ್ರಮುಖವಾದ ಒಂದು ದೈವಶಕ್ತಿಯನ್ನು ಹೊಂದಿರುವ ಮರದ ಎಲೆಯ ಪ್ರಯೋಗವನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇದನ್ನು ನೀವು ಮಾಡಿದರೆ ಕೆಲವೇ ದಿನದಲ್ಲಿ ಪವಾಡ ರೀತಿಯಲ್ಲಿ ನಿಮ್ಮ ಸಾಲ ನಿವಾರಣೆ ಆಗುವಂಥದ್ದು, ಅದೇ ರೀತಿಯಲ್ಲಿ ಹಣಕಾಸಿನ ಸಮಸ್ಯೆ ದೂರ ಆಗುವಂಥದ್ದು, ಹಣ ನಿಮ್ಮ ಕಡೆ ಅಟ್ರಾಕ್ಟ್ ಆಗುವಂಥದ್ದು ಪವಾಡವನ್ನು ನೀವು ಕಣ್ಣಾರೆ ನೋಡ್ತೀರಿ. ಇದನ್ನು ನೀವು ಯಾವ ರೀತಿ ಮಾಡಬೇಕು, ಈ ವೃಕ್ಷ ಯಾವುದು, ಈ ಎಲೆಯನ್ನು ಯಾವ ರೀತಿ ತಂದು ಯಾವ ರೀತಿ ತಂತ್ರದ ಮೂಲಕ ನಿಮ್ಮ ಪರ್ಸ್ನಲ್ಲಿ ಇರಿಸ್ಕೋಬೇಕು, ಯಾವ ರೀತಿ ಎಲೆಯ ಪ್ರಯೋಗದಿಂದ ಪವಾಡ ರೀತಿಯಾಗಿ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಮಾಡ್ಕೋಬೋದು, ಯಾವ ರೀತಿ ಶ್ರೀಮನ್ನಾರಾಯಣ ಲಕ್ಷ್ಮೀ ಸಮೇತರಾಗಿ ಶ್ರೀಮನ್ನಾರಾಯಣನ ಅನುಗ್ರಹವನ್ನು ನೀವು ಪಡ್ಕೊಳ್ಬೋದು, ಸಂಪೂರ್ಣವಾದ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲನೇದಾಗಿ ಶ್ರೀಮನ್ನಾರಾಯಣ ಮತ್ತು ಲಕ್ಷ್ಮೀ ದೇವರ ಅನುಗ್ರಹ ನಿಮಗೆ ಬೇಕು. ಹಾಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ನಾರಾಯಣ ಸಮೇತನಾಗಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಬಾಕ್ಸಲ್ಲಿ ಆ ಲಕ್ಷ್ಮೀ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಇದರಿಂದ ಅನುಕೂಲ ಆಗುತ್ತೆ. ಮೊದಲ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವೀಕ್ಷಕರೇ, ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ಸುಲಭ ವಿಧಾನಗಳನ್ನು, ತಂತ್ರಗಾರಿಕೆಯನ್ನು, ಅದೇ ರೀತಿಯಲ್ಲಿ ಪ್ರಕೃತಿಯಲ್ಲಿ ದೊರಕುವ ನಾನಾ ರೀತಿಯ ಗಿಡಮೂಲಿಕೆಗಳಿಂದ, ಮರ ಗಿಡಗಳಿಂದ ಯಾವ ರೀತಿ ನಮ್ಮ ಸಮಸ್ಯೆಗಳಿಗೆ, ನಾನಾ ರೀತಿಯಂಥ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಗ್ರಹ ದೋಷ, ಆರೋಗ್ಯ ಸಮಸ್ಯೆ, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳಿಗೆ, ಜೀವನದಲ್ಲಿ ಬರ್ತಕ್ಕಂತಹ ನಾನಾ ರೀತಿ ಸಮಸ್ಯೆಗಳಿಗೆ ಸುಲಭ ವಿಧಾನದ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಆದರೆ ನಾವಿವತ್ತು ಅಜ್ಞಾನದಿಂದ ಅದನ್ನು ನೋಡ್ತಾ ಇಲ್ಲ, ಅದನ್ನು ಗಮನಿಸ್ತಿಲ್ಲ. ಸೊ ಬದಲಿಗೆ ನಾನಾ ರೀತಿಯ ಸಮಸ್ಯೆನ ಎದುರಿಸ್ತಾ ಜೀವನವೇ ಬೇಡ ಅಂದ್ಕೊಂಡಿದ್ದೀವಿ. ಆದರೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನೀವು ಹಣಕಾಸಿನ ವಿಷಯದಲ್ಲಿ ಸಮಸ್ಯೆನ ಎದುರಿಸ್ತಿದ್ರೆ ನಿಮಗೆ ನಮ್ಮ ಸನಾತನ ಧರ್ಮ ಗ್ರಂಥದಲ್ಲಿ, ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಒಂದು ಪವರ್ಫುಲ್ ಮರದ ಎಲೆಯ ಪ್ರಯೋಗದ ಮೇಲೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಒಮ್ಮೆ ಮಾಡಿದರೆ ಸಾಕು, ನಿಮಗೆ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಯಾಕಂತೇಳಿದ್ರೆ ಈ ವೃಕ್ಷದಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣ ದೇವರು ನೆಲೆಸಿರ್ತಾರೆ. ಎಲ್ಲಿ ಲಕ್ಷ್ಮೀನಾರಾಯಣ ದೇವರು ಇರ್ತಾರೆ ಅಲ್ಲಿ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಬರೋಕ್ಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, ಈ ಮರ ಬೇರೆ ಯಾವುದೂ ಅಲ್ಲ, ಇದನ್ನು ಸಂಸ್ಕೃತದಲ್ಲಿ ಅಶ್ವತ್ಥ ಮರ ಅಂತ ಕರೀತಾರೆ, ಕನ್ನಡದಲ್ಲಿ ಅರಳಿ ಮರ ಅಂತ ಕರೀತಾರೆ. ಹೌದು, ಅಪಾರ ದೈವಶಕ್ತಿಯನ್ನು ಹೊಂದಿದೆ. ಈ ಮರಕ್ಕೆ ನೀವು ಸುತ್ತು ಬಂದರೆ ಸಾಕು, ನಿಮ್ಮ ಗ್ರಹ ದೋಷ ನಿವಾರಣೆ ಆಗುತ್ತೆ, ನಿಮ್ಮಲ್ಲಿ ಇರುವಂಥ ಗ್ರಹಚಾರ ದೋಷ ನಿವಾರಣೆ ಆಗುತ್ತೆ. ಅದೇ ರೀತಿಯಾಗಿ ಈ ಮರದಲ್ಲಿ ಸಾಕ್ಷಾತ್ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಹಾಗೆ ಲಕ್ಷ್ಮೀನಾರಾಯಣ ದೇವರು ನೆಲೆ ನೆಲೆಸಿರ್ತಾರೆ. ಹಾಗಾಗಿ ಈ ಮರದ ಎಲೆಗೆ ಅಷ್ಟೊಂದು ಮಹತ್ವವನ್ನು ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಎಲೆಯ ರಹಸ್ಯ ಜೊತೆಗೆ ಈ ಮರದ ಎಲೆಯ ಗುಪ್ತ ಪ್ರಯೋಗವನ್ನು ಶಾಸ್ತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಮುಖ್ಯವಾಗಿ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಇದನ್ನು ನೀವು ಮಾಡಬೇಕು. ಮಾಡಬೇಕಾಗಿರೋದು ಶುಕ್ರವಾರ ಬೆಳಗ್ಗೆ, ಹೌದು, ಶುಭ ಶುಕ್ರವಾರ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮಾಡಬೇಕು. ಒಂದನೇದಾಗಿ ನೀವು ಗುರುವಾರ ಸಂಜೆ ಇದನ್ನು ಎಲೆಯನ್ನು ತಗೊಂಡು ಬರಬೇಕು, ಅಥವಾ ಶುಕ್ರವಾರ ಬೆಳಗ್ಗೆ ತಂದ್ರೂ ಆಗುತ್ತೆ. ನಿಮ್ಮ ಹತ್ತಿರದ ಅಶ್ವತ್ಥ ಮರ ಅಥವಾ ಅರಳಿ ಮರದ ಒಂದು ಎಲೆಯನ್ನು ನೀವು ನಮಸ್ಕಾರ ಮಾಡಿ ತಗೊಂಡು ಬರಬೇಕು. ಶುಕ್ರವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಸ್ನಾನ ಮಾಡಿ ಆ ಎಲೆಯನ್ನು ಗಂಗಾಜಲ ಇದ್ದರೆ ಗಂಗಾಜಲದಿಂದ ಅಥವಾ ಶುದ್ಧವಾದ ನೀರಿನಿಂದ ಶುದ್ಧ ಮಾಡಿ ನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇರುವಂತಹ ಲಕ್ಷ್ಮೀನಾರಾಯಣ ದೇವರ ಫೋಟೋ ಇದ್ದರೆ ಅಥವಾ ಸತ್ಯನಾರಾಯಣ ಫೋಟೋ ಇದ್ದರೆ ಅಥವಾ ಲಕ್ಷ್ಮೀ ಫೋಟೋ ಇದ್ದರೆ ಇದನ್ನು ನೀವು ಮಾಡಬೇಕು. ಮೊದಲನೇದಾಗಿ ಒಂದು ಹರಿವಾಣದಲ್ಲಿ ಈ ಎಲೆಯನ್ನು ಇರಿಸಿ ಅದಕ್ಕೆ ಸ್ವಲ್ಪ ಅರಶಿನ ಕುಂಕುಮವನ್ನು ಹಚ್ಚಿ ನಂತರ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಲಕ್ಷ್ಮೀನಾರಾಯಣ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಿಮ್ಮ ಸಾಲದ ಬಾಧೆ ನಿವಾರಣೆ ಆಗಬೇಕು, ಹಣಕಾಸಿನ ಸಮಸ್ಯೆ ದೂರ ಆಗಬೇಕಂತ ಪ್ರಾರ್ಥನೆ ಮಾಡಿಕೊಂಡು ನಂತರ ನೀವು ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಈ ಮಂತ್ರವನ್ನು ಮೂರು ಬಾರಿ ನೀವು ಉಚ್ಚಾರ ಮಾಡಿ ನಂತರ ಎಲೆಯನ್ನು ಅಲ್ಲೇ ಬಿಡಬೇಕು ಸಂಜೆ ತನಕ. ಬೆಳಗ್ಗೆ ನೀವು ಮಾಡಿದರೆ ಶುಕ್ರವಾರ ಸಂಜೆ ತನಕ, ಅಂದರೆ ಸೂರ್ಯಾಸ್ತ ಆಗುವ ತನಕ ಅದನ್ನು ಅಲ್ಲೇ ಬಿಡಬೇಕು. ನಂತರ ಅದನ್ನು ನೀವು ಮತ್ತೊಮ್ಮೆ ಲಕ್ಷ್ಮೀನಾರಾಯಣ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಪರ್ಸ್ನಲ್ಲಿ ನೀವು ಅದನ್ನು ಇಟ್ಕೋಬೇಕಾಗತ್ತೆ. ಇದನ್ನು ನೀವು ಬದಲಾಯಿಸುವ ಅಗತ್ಯ ಇಲ್ಲ, ಗ್ರಹಣ ಸಮಯದಲ್ಲಿ ಮಾತ್ರ ಇದನ್ನು ಬದಲಾಯಿಸಬೇಕು. ಅಲ್ಲೇ ತನಕ ಇದನ್ನು ಒಮ್ಮೆ ಇಟ್ಕೊಂಡ್ರೆ ಸಾಕು. ಇದನ್ನು ನೀವು ಮಾಡ್ತಿದ್ದಾಗನೇ ನಿಮಗೆ ಗೊತ್ತಿದ್ದಾಗನೇ ಅಶ್ವತ್ಥ ಮರದಲ್ಲಿ ಲಕ್ಷ್ಮೀನಾರಾಯಣ ದೇವರು ಶಾಶ್ವತವಾಗಿ ಕಣ ಕಣದಲ್ಲಿ ನೆಲೆಸಿರ್ತಾರೆ. ಅಂತಹ ಶಕ್ತಿಯುತವಾದ ಮರದ ಎಲೆಯನ್ನು ನೀವು ಇರಿಸ್ಕೊಳ್ಳೋದ್ರಿಂದ, ಜೊತೆಗೆ ನೀವು ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀನಾರಾಯಣ ದೇವರು ನಿಮ್ಮ ಜೊತೆ ಇದ್ದಾಗೆ. ಎಲ್ಲಿ ಲಕ್ಷ್ಮೀನಾರಾಯಣ ದೇವರು ಇರ್ತಾರೆ ಅಲ್ಲಿ ಹಣಕಾಸಿನ ಸಮಸ್ಯೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನೀವು ಪರ್ಸ್ನಲ್ಲಿ ಇರಿಸ್ಕೊಂಡ್ರೆ ಸಾಕು, ಲಕ್ಷ್ಮೀನಾರಾಯಣ ದೇವರ ಸಂಪೂರ್ಣ ಅನುಗ್ರಹದಿಂದ ನಿಮ್ಮ ಕಡೆ ಹಣ ಅಟ್ರಾಕ್ಟ್ ಆಗಲಿಕ್ಕೆ ಶುರು ಆಗುತ್ತೆ. ನಾನಾ ಮಾರ್ಗಗಳಿಂದ ಹಣಕಾಸು ಬರಲಿಕ್ಕೆ ಶುರುವಾಗುತ್ತೆ. ನೀವು ಬಿಸ್ನೆಸ್ ಮಾಡ್ತಿದ್ರೆ ಅದರಲ್ಲಿ ಕೂಡ ಅಭಿವೃದ್ಧಿ ಆಗುವಂಥದ್ದನ್ನು ನೀವು ಕಣ್ಣಾರೆ ನೋಡ್ತೀರಿ. ಹಣಕಾಸಿನ ಸಮಸ್ಯೆ ದೂರ ಆಗ್ತಾ ಬರುತ್ತೆ, ನೀವು ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತೀರಿ. ಇದು ಒಂದನೇ ಪ್ರಯೋಗ. ಇನ್ನು ನೀವು ತೀರಾ ಸಾಲ ಮಾಡ್ಕೊಂಡಿದ್ರೆ, ಕೈ ಮೀರಿ ಸಾಲ ಮಾಡ್ಕೊಂಡಿದ್ರೆ, ಸಾಲ ಮುಗಿಸೋಕೆ ಆಗ್ತಿಲ್ಲ, ಸಾಲ ತೀರ್ಸೋಕೆ ಆಗ್ತಿಲ್ಲ ಅಂದರೆ ನೀವು ಎರಡನೇ ಪ್ರಯೋಗವನ್ನು ಮಾಡ್ಕೋಬೋದು. ಅದೇನಪ್ಪ ಅಂತೇಳಿದರೆ, ಇದೇ ಇದನ್ನು ನೀವು ಮಂಗಳವಾರ ಮಾಡಬೇಕಾಗುವಂಥದ್ದು. ಮಂಗಳವಾರ ಬೆಳಿಗ್ಗೆ ಏನು ಮಾಡಬೇಕು, ನಿಮ್ಮ ಹತ್ತಿರದ ಅಶ್ವತ್ಥ ಮರ ಅಥವಾ ಅರಳಿ ಮರದ ಒಂದು ಎಲೆಯನ್ನು ತಗೊಂಡು ಬರಬೇಕು. ನಂತರ ಅದನ್ನು ನೀವು ಶುದ್ಧ ಮಾಡಬೇಕು ಪರಿಶುದ್ಧ ನೀರಿನಿಂದ ಅಥವಾ ಗಂಗಾಜಲದಿಂದ. ನಂತರ ನೀವು ನಿಮ್ಮ ಮನೆಯಲ್ಲಿ ಶ್ರೀರಾಮ ದೇವರ ಫೋಟೋ ಇದ್ದರೆ ಅಥವಾ ನಾರಾಯಣ ದೇವರ ಫೋಟೋ ಇದ್ದರೆ ಅಥವಾ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಅದರ ಎದುರುಗಡೆ ಇಟ್ಕೊಂಡು ಅದನ್ನು ನೀವು ಅರಶಿನ ಮತ್ತು ಕುಂಕುಮವನ್ನು ಸ್ವಲ್ಪ ನೀರು ಹಾಕಿ ಅದರ ಮೂಲಕ ಶ್ರೀರಾಮ ಅಂತ ಕೈಯಲ್ಲಿ ಬರಿಬೇಕು. ಶ್ರೀರಾಮ ಅಂತ ಬರೆದು ಅದನ್ನು ನೀವು ಅಲ್ಲೇ ಇಟ್ಟು ಮಂಗಳವಾರ ಸಂಜೆ ನೀವೇನು ಮಾಡಬೇಕು, ಆ ಎಲೆಯನ್ನು ತಗೊಂಡು ಶ್ರೀರಾಮ ದೇವರಿಗೆ, ಲಕ್ಷ್ಮೀನಾರಾಯಣ ದೇವರಿಗೆ ಮತ್ತು ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೋಬೇಕು. ನಿಮಗೆ ಗೊತ್ತಿದ್ದಾಗನೇ ಎಲ್ಲಿ ಶ್ರೀರಾಮ ಅಲ್ಲಿ ಹನುಮಂತ ಇರ್ತಾನೆ. ಹಾಗಾಗಿ ನೀವು ಇಲ್ಲಿ ಶ್ರೀರಾಮ ಹೆಸರನ್ನು ಬರೆದು ಆ ಅಶ್ವತ್ಥ ಮರದ ಎಲೆಯನ್ನು ನೀವು ಪರ್ಸ್ನಲ್ಲಿ ಇರಿಸ್ಕೊಳ್ಳೋದ್ರಿಂದ ಆಂಜನೇಯ ಸ್ವಾಮಿ ಸಂಪೂರ್ಣ ರಕ್ಷಣೆಯಾಗಿ ನಿಮಗೆ ನಿಲ್ತಾರೆ. ಹೌದು, ಶ್ರೀರಾಮ ಇದ್ದಲ್ಲಿ ಆಂಜನೇಯ ಸ್ವಾಮಿ ಇರ್ತಾರೆ. ಇದನ್ನು ನೀವು ನಿಮ್ಮ ಪರ್ಸ್ನಲ್ಲಿ ಇರಿಸ್ಕೊಳ್ಳೋದ್ರಿಂದ ಆಂಜನೇಯ ಸ್ವಾಮಿ ನಿಮ್ಮ ಎಲ್ಲ ಕಷ್ಟ ಸುಖ ದುಃಖವನ್ನು ಆಂಜನೇಯ ಸ್ವಾಮಿ ನೋಡ್ಕೊಳ್ತಾರೆ. ನಿಮಗೆ ಬರ್ತಕ್ಕಂಥ ಸಾಲಬಾಧೆ ನಿವಾರಣೆ, ಹಣಕಾಸಿನ ಸಮಸ್ಯೆ ಅಥವಾ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆಂಜನೇಯ ಸ್ವಾಮಿ ನಿಮ್ಮ ರಕ್ಷಣೆಗೆ ನಿಲ್ತಾರೆ. ಇದನ್ನು ಮಾಡಿ ನೋಡಿ. ಎರಡು ಪ್ರಯೋಗವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಎರಡು ಪ್ರಯೋಗ ನಿಮಗೆ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಮಾಡುತ್ತೆ. ಇದರಲ್ಲಿ ಒಂದು ರೂಪಾಯಿನೂ ಖರ್ಚಿಲ್ಲ. ಇದನ್ನು ಮಾಡಿ ನೋಡಿ, ಪವಾಡ ರೀತಿಯಲ್ಲಿ ವರ್ಕ್ ಆಗುತ್ತೆ. ಸೊ ನಿಮಗೆ ಇದರಲ್ಲಿ ಕಣ್ಣಿಗೆ ಯಾವುದೇ ರೀತಿಯಲ್ಲಿ ಕಾಣಿಸಲ್ಲ, ಆದರೆ ಇದು ಎನರ್ಜಿ ಲೆವೆಲಲ್ಲಿ ಆಗೋದ್ರಿಂದ ಇದನ್ನು ನೀವು ಮಾಡಿ ನೋಡಿ, ಒಂದು ರೂಪಾಯಿನೂ ಖರ್ಚಿಲ್ಲ. ಪವಾಡ ರೀತಿಯಲ್ಲಿ ಯಾವ ರೀತಿಯಾಗಿ ನಿಮಗೆ ಹಣಕಾಸು ಹರಿದು ಬಂದು ನಿಮ್ಮ ಸಾಲಬಾಧೆ ನಿವಾರಣೆಯಾಗಿ ಜೀವನದಲ್ಲಿ ಯಾವ ರೀತಿ ನೀವು ನೆಮ್ಮದಿಯಾಗಿ ಇರ್ತೀರಿ, ಇದನ್ನು ನೀವು ಕಣ್ಣಾರೆ ನೋಡ್ತೀರಿ. ವೀಕ್ಷಕರೇ, ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಲಭ ಪ್ರಯೋಗದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದು ಮಿಸ್ ಆಗಬಾರ್ದಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.